ಚಟ್ಟಿ ಪೂಜೆದು ಕಂಟಿನ್ಯೂ ಬ್ಲಾಗ್ ಇದು. ನೋಡಿ, ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ದೇವಸ್ಥಾನಕ್ಕೆ ಹೋಗೋದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ನೋಡಿ, ನಮ್ಮದು ಮೈಲಾರ ಮಲ್ಲಣ್ಣಂದು ದೇವರು. ಈ ಥರ ದೇವರು ಇದ್ದಾವೆ ನೋಡಿ. ಇದಕ್ಕೆ ಒಂದು ಕಾಟನ್ ಅರ್ಬಿ ಸುತ್ಕೊಂಡಿದ್ದೀನಿ, ಸುತ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ ಅದರ ಮೇಲೆ. ನೋಡಿ, ಇದು ಮೈಲಾರ ಮಲ್ಲಣ್ಣ ದೇವರು, ನಮ್ಮದು ಮನೆ ದೇವರು. ನೋಡಿ, ಇವಾಗ ನಾವು ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಒಂದು ತಿಂಗಳು ಜಾತ್ರೆ ಇರುತ್ತೆ. ಇವತ್ತಿನ ಹಿಡಿದು ಸ್ಟಾರ್ಟ್ ಆಯಿತು. ಸಂಡೇ ಅಮಾಸಿಯಾಗಿ ಏಳು ದಿನಕ್ಕೆ ಹಿಡಿದು ಸ್ಟಾರ್ಟ್ ಆಗುತ್ತೆ. ಒಂದು ತಿಂಗಳು ಇಶ್ ಹೀಗೆ ಇರುತ್ತೆ. ಐತಾರ ಐತಾರ ಎಲ್ಲರೂ ಬಂದು ಮಾಡ್ತಾರೆ. ಈ ಐತಾರು ಫಸ್ಟ್ ಐತಾರಲ್ಲ ತುಂಬ ಜನ ಮಾಡಿಲ್ಲ, ಸ್ವಲ್ಪ ಜನ ಮಾಡಿದ್ದಾರೆ. ಇನ್ನು ಮತ್ತೆ ಲಾಸ್ಟ್ ಐತಾರ ನೋಡಬೇಕು, ತುಂಬ ಜನ ಇರುತ್ತೆ. ನಾವು ಐ ನಾಲ್ಕು ಐತಾರ ಬಂದು ಇದು ಮಾಡ್ತೀವಿ, ಬರ್ತೀವಿ. ಆದರೆ ಮೊದಲಿನ ಐತಾರ ಮಾತ್ರ ನೈವೇದ್ಯ ಎಲ್ಲ ಕೊಟ್ಟು ಮಾಡಿ ಬರ್ತೀವಿ. ನೋಡಿ ಫ್ರೆಂಡ್ಸ್, ಅದು ರೆಡಿ ಮಾಡಿರೋದು ಎಲ್ಲ ಪೂಜೆ ಎಲ್ಲ ಸಾಮಾನು ಎಲ್ಲ ತೊಗೊಂಡು ಬಂದಿದ್ದೀವಿ ನಾವು. ನೋಡಿ, ಇವಾಗ ಖಂಡೋಬಾ, ಸೋಲಾಪುರ್ ಖಂಡೋಬಾ, ಇವನು ಖಂಡೋಬಾ ಅಂತ. ಅಲ್ಲಿ ಬಿದಾರ್ ಮೈಲಾರ್ ಮಲ್ಲಣ್ಣ ಇದಾನಲ್ಲ, ಅವನೇ ಇಲ್ಲಿ ಇರೋದು. ನೋಡಿ, ಇವಾಗ ನಾನು ಅದು ಎಣ್ಣೆ ಹಾಕ್ಕೊಂಡು ಸುತ್ಕೊಂಡು ತೊಗೊಂಡು ಬಂದಿದ್ದೀನಲ್ಲ, ನಮ್ಮ ಮನೆ ಸ್ವಲ್ಪ ದೂರ, ಅದಕ್ಕೆ ಇಲ್ಲ ಸ್ವಲ್ಪ ಸನಿ ಇದ್ದರೆ ಎಲ್ಲರೂ ಅಲ್ಲೇ ಮನೆಯಿಂದ ಹಚ್ಕೊಂಡು ಬರ್ತಾರೆ. ಆದರೆ ನಮ್ಮ ಮನೆ ಸ್ವಲ್ಪ ದೂರ ಅಲ್ವಾ, ಇಲ್ಲಿ ಗುಡಿ ಸನಿ ಬಂದು ನಾವು ಹಚ್ಚಿದ್ದೀವಿ. ನೋಡಿ, ಹಚ್ಚಿ ಇವಾಗ ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ದೇವರಿಗೆ ಬೆಳಗಬೇಕು ನಾವು. ಈ ಥರ ಎಲ್ಲರೂ ಮನೆಯಿಂದ ಹಚ್ಕೊಂಡು ಬರ್ತಾರೆ. ದೂರ ಇದ್ದರೆ ಇಲ್ಲೇ ಬಂದು ಹಚ್ಕೊಂಡು ಇದು ಮಾಡ್ತಾರೆ. ನೋಡಿ, ಇಲ್ಲಿ ಹಚ್ಕೋತಾ ಇದ್ದಾರೆ. ನೋಡಿ, ಇಲ್ಲಿ ಸನಿ ಇದ್ದವರು ಮನೆಯಿಂದನೇ ತೊಗೊಂಡು ಬರ್ತಾರೆ. ಡ್ಯೂಟ್ಕಿ ಅಂತಾರೆ ಇದು. ನೋಡಿ ಫ್ರೆಂಡ್ಸ್, ಇವಾಗ ಒಳಗಡೆ ಎಂಟ್ರಿ ಆದ್ವಿ ನಾವು ಖಂಡೋಬಾ ಟೆಂಪಲ್ಗೆ. ಸೋಲಾಪುರ್ದು ಖಂಡೋಬಾ ಟೆಂಪಲ್ ಇದೆ ನೋಡಿ. ಖಂಡೋಬಾ ಅಂತಾರೆ ಇಲ್ಲಿ, ಅಲ್ಲಿ ಮೈಲಾರ ಮಲ್ಲಣ್ಣ ಅಂತಾರೆ. ನೋಡಿ ಫ್ರೆಂಡ್ಸ್, ಎಲ್ಕೋಟ್ ಎಲ್ಕೋಟ್ಗೆ ಅನ್ಕೋತಾ ಕರ್ಕೋತಾ ಹೋಗ್ತಾರೆ ಒಳಗಡೆ. ನೋಡಿ, ಇವಾಗ ನೋಡಿ, ಇದೇ ಟೆಂಪಲ್ಲು. ನನಗೆ ಸರಿಯಾಗಿ ವಿಡಿಯೋ ಮಾಡ್ಕೋಕ್ಕಾಗಿಲ್ಲ, ಎಷ್ಟು ಆಗಿದೆ ಅಷ್ಟು ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ಮಾಡ್ಕೊಂಡಿದ್ದೀನೋ. ನೋಡಿ ಫ್ರೆಂಡ್ಸ್, ಒಳಗಡೆ ತುಂಬ ಜನ ಇದೆ, ರಶ್ ಇದೆ, ಮುಖನೂ ಕಾಣ್ತಾ ಇಲ್ಲ, ದೇವ್ರ ದರ್ಶನವೂ ಆಗ್ತಾ ಇಲ್ಲ. ಸ್ವಲ್ಪ ಹೊರಗಡೆಯಿಂದನೇ ಮಾಡಿ ಬಂದ್ವಿ ನಾವು. ನೋಡಿ, ಒಳಗಡೆ ಎಷ್ಟು ಸ್ವಲ್ಪ ಒಳಗಡೆ ಹೋದ್ವಿ, ಪೂರಾ ಒಳಗಡೆ ಹೋಗೋಕ್ಕಾಗಿಲ್ಲ. ಇಲ್ಲೇ ಮಾಡ್ತಾಯಿದ್ರು ಜನರೆಲ್ಲ, ಪೂಜೆ ಇಲ್ಲೇ ಮಾಡ್ತಾಯಿದ್ರು, ತುಂಬ ರಶ್ ಇತ್ತು. ನೋಡಿ, ಇಲ್ಲೇ ಬೆಳಗ್ತಾ ಇದ್ದಾರೆ ನಮ್ಮ ಮನೆಯವರು, ಇಲ್ಲೇ ಬೆಳಗ್ತಾ ಇದ್ದಾರೆ. ನೋಡಿ, ಈ ಥರ ತೊಗೊಂಡು ಬಂದು ಮನೆಯಿಂದ ತೊಗೊಂಡು ಬಂದು ಬೆಳಗ್ತಾರೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದು ಫ್ರೆಂಡ್ಸ್. ನಾನೆಲ್ಲ ತೋರಿಸ್ತೀನಿ ನೋಡಿ, ನಾನು ಎಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟು ತೋರಿಸ್ತೀನಿ. ತುಂಬ ದೊಡ್ಡದು ನೋಡಿ. ನೈವೇದ್ಯ ಮತ್ತು ಅದು ಕೈದಲ್ಲಿ ಡ್ಯೂಟ್ಕಿ ಹಿಡ್ಕೊಂಡು ಬ ನಿಂತಿದ್ದಾರೆ ನೋಡಿ.
ತೊಗೊಂಡು ಬಂದಿದ್ದಾರೆ, ತೊಗೊಂಡು ಬಂದಿದ್ದೀವಿ ನಾವೇ. ನೋಡಿ ಇಲ್ಲಿ ಪರಡಿ ಅಂತ, ನಾನು ಪರಡಿ ತುಂಬ್ತೀವಿ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಐದು ಐದಾದರೂ ತುಂಬ ತುಂಬ್ತೀವಿ. ಹಿಟ್ಟು ಮತ್ತು ಉಪ್ಪು ಮತ್ತು ತೊಗೊಂಡು ಬರ್ತೀವಿ, ಮೆಣಸಿನ್ಕಾಯಿ ತೊಗೊಂಡು ಬರ್ತೀವಿ. ಮತ್ತು ನೇ ಸಜ್ಜಿ ರೊಟ್ಟಿ ಹೋಳಿಗೆ ಎಲ್ಲ ನೈವೇದ್ಯ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ತೊಗೊಂಡು ಬಂದು ತುಂಬ್ತೀವಿ. ಐದು ಜನಕ್ಕಾದರೂ ತುಂಬ್ತೀವಿ, ಐದು ಪರಡಿನಾದರೂ ತುಂಬ್ತೀವಿ. ನೋಡಿ ಇವಾಗ ನಾನು ಗುಡಿ ಸುತ್ತ ಹಾಕ್ತಾಯಿದ್ದೀವಿ. ಗುಡಿ ಸುತ್ತ ನೋಡಿ ಎಷ್ಟು ದೊಡ್ಡದಿದೆ, ತುಂಬ ದೊಡ್ಡದಿದೆ ಗುಡಿ. ಸುತ್ತ ಹಾಕ್ತಾಯಿದ್ದೀವಿ ನಾವು ಇವಾಗ. ತುಂಬ ದೊಡ್ಡದಿದೆ, ತುಂಬ ಚೆನ್ನಾಗಿದೆ. ಕೆಳಗೆಲ್ಲ ಭಂಡಾರ ಚೆಲ್ಲಿದೆ ನೋಡಿ, ಅರಿಶಿನ ಭಂಡಾರು ನೋಡಿ ಫ್ರೆಂಡ್ಸ್. ಅಲ್ಲಿ ಹೋದರೆ ಆಯಿತು, ಅರ್ಶಿನ ಅರ್ಶಿನ ಮೈಯೆಲ್ಲ ಕಾಲು ಕೈ ಎಲ್ಲ ಅರ್ಶಿನ ಆಗುತ್ತೆ. ಭಂಡಾರ ಚ ಹಾಕ್ತಾರಲ್ಲ, ಸುತ್ತೆಲ್ಲ ಭಂಡಾರ ಹಾಕ್ತಾರೆ. ಖಂಡೋಬಗೆ ಭಂಡಾರ ಪ್ರಿಯ, ಕ ಭಂಡೋ ಭಂಡಾರ ಅಂದರೆ ತುಂಬ ಇಷ್ಟ, ಅದಕ್ಕೆ ಭಂಡಾರಿ ಹಾಕ್ತಾರೆ ನೋಡಿ. ಮೈಲಾರದಾಗೂ ಹೀಗೆ ಇದೆ, ಮೈಲಾರದಾಗ ಭೀ ತುಂಬ ದೊಡ್ಡದು ಗುಡಿ, ಬಿದಾರ್ ಸೈಡು ಮೈಲಾರ ಮಲ್ಲಣ್ಣ, ಅಲ್ಲೂ ತುಂಬ ದೊಡ್ಡದಿದೆ, ಇದನ್ನು ತುಂಬ ದೊಡ್ಡದಿದೆ ಫ್ರೆಂಡ್ಸ್, ತುಂಬ ದೊಡ್ಡದು ಗುಡಿ ನೋಡಿ. ಇವಾಗ ನಾನು ನೋಡಿ ಇದಕ್ಕೆ ಎರಡು ಬಾಗಿಲಿದ್ದಾವೆ, ಆ ಕಡೆ ಒಂದು ಸೈಡ್ ಇದೆ, ಈ ಕಡೆ ಒಂದು ಸೈಡ್ ಇದೆ, ಎರಡು ಬಾಗಿಲಿದ್ದಾವೆ, ಮೇನ್ ಬಾಗಿಲು ಎರಡಿದ್ದಾವೆ. ನೋಡಿ ಎಷ್ಟು ದೊಡ್ಡದಿದೆಯಲ್ಲ ಫ್ರೆಂಡ್ಸ್. ನಮಗೆ ತುಂಬ ಸಮೀಪ, ಅದಕ್ಕೆ ಬರ್ತೀವಿ ನಾವು. ನಡ್ಕೋತ ಬಂದರೂ ತುಂಬ ಸಮೀಪ ಆಗುತ್ತೆ, ಐದು ನಿಮಿಷದ ಹಾದಿ ನಡ್ಕೋತ ಬಂದರೆ. ನೋಡಿ ಇವಾಗ ಇಲ್ಲೇ ಇದು ಮಾಡ್ತಾ ಇದ್ದಾರೆ, ತುಂಬ ಜನ ಬಂದಿದ್ದಾರೆ. ಅಂದರೂ ಇವತ್ತು ಇನ್ನೂ ಕಮ್ಮಿ, ಫಸ್ಟ್ ದಿನ ಇದೆಯಲ್ಲ ಅದಕ್ಕೆ ತುಂಬ ಕಮ್ಮಿ ಬಂದಿದೆ. ಮತ್ತು ಮುಂದಿನ ಸಂಡೇ ಇನ್ನು ಮೂರು ಸಂಡೇ ಇರುತ್ತಲ್ಲ, ತುಂಬ ಜನ ಬರುತ್ತೆ, ಜಾತ್ರೆ ಇರುತ್ತೆ ಫ್ರೆಂಡ್ಸ್, ಒಂದು ತಿಂಗಳು ಜಾತ್ರೆ ಇರುತ್ತೆ ಇಲ್ಲಿ. ಇಲ್ಲೂ ಹಾಗೆ, ಮತ್ತು ಮೈಲಾರದಲ್ಲೂ ಹಾಗೆ, ಮೈಲಾರದಲ್ಲೂ ತುಂಬ ರಶ್ ಇರುತ್ತೆ. ಆ ಕಡೆ ಇರೋ ಮಂದಿ ಆ ಕಡೆ ಹೋಗ್ತಾರೆ, ಇಲ್ಲಿ ಇರೋದು ಮಹಾರಾಷ್ಟ್ರ ಮಂದಿ ಇಲ್ಲಿ ಮಾಡ್ತಾರೆ. ಮತ್ತು ಪುನಾದಲ್ಲೂ ಇದೆ ಖಂಡೋಬನ ಗುಡಿ, ಅಲ್ಲೂ ಮಾಡ್ತಾರೆ. ಪುನಾದಲ್ಲೂ ದೊಡ್ಡದಿದೆ, ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಅದು ದೇವರು ಬಂದರೆ ಹಾಗೆ ಇದು ಮಾಡ್ತಾರಂತೆ, ಅಷ್ಟು ನನಗೆ ಸರಿಯಾಗಿ ಗೊತ್ತಿಲ್ಲ, ಸುಮ್ಮನೆ ನೋಡ್ತಾ ಇದ್ದೆ ನಾನು. ನೋಡಿ ಫ್ರೆಂಡ್ಸ್, ನೋಡಿ ಕೆಳಗಡೆ ಎಲ್ಲ ಎಷ್ಟು ಭಂಡಾರ ಚೆಲ್ಲಿದೆ ಅಲ್ಲ. ಇವಾಗ ನೋಡಿ ಆಯಿತು, ನಮ್ಮದು ಪೂಜೆ ಆಯಿತು, ಎಲ್ಲ ಆಯಿತು. ನಾವು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ, ಮನೆಗೆ ಬರ್ತಾ ಇದ್ದೀವಿ. ಮತ್ತು ನಾವು ಸಂಡೇ ಸಂಡೇನೇ ಬರೋದು. ಇವಾಗ ಸಂಡೇ ಬಂತಂದರೆ ಮತ್ತೆ ಬರ್ತೀವಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಜಾತ್ರೆ ಎಲ್ಲ ತುಂಬ ಇತ್ತು. ನನ್ನ ಮಕ್ಕಳು ಸ್ವಲ್ಪ ಆಟ ಸಾಮಾನು ತೊಗೊಂಡ್ರು, ಸ್ವೀಟ್ ಅದು ತೊಗೊಂಡ್ರು, ನಮ್ಮ ಮನೆಯವರು ಎಲ್ಲ ತೊಗೊಂಡು. ನೋಡಿ ಇವು ದೇವಸ್ಥಾನದ ನೋಡಿ, ಖಂಡೋಬ ದೇವಸ್ಥಾನದ ದೇವರು ಈ ಥರ ಇರುತ್ತೆ ನೋಡಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.